ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಕುಷ್ಟಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಶಾಲಾ ಕಾಲೇಜುಗಳಲ್ಲಿ ಬುಧವಾರ ನಶೆ ಮುಕ್ತ ಭಾರತ ಅಭಿಯಾನದಡಿ ಯುವ ಜನತೆಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕೇಂದ್ರ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ನಿರ್ದೇಶನ ಅಡಿಯಲ್ಲಿ ಮಾದಕ ದ್ರವ್ಯಗಳ ಸೇವನೆಯನ್ನು ತಡೆಗಟ್ಟುವುದು ಮತ್ತು ಮಾದಕ ದ್ರವ್ಯ ಮುಕ್ತ ಸಮಾಜ ನಿರ್ಮಾಣ ಮಾಡುವ ಕುರಿತು ಜಾಗೃತಿ ಮೂಡಿಸಲಾಯಿತು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಶೆ ಮುಕ್ತ ಭಾರತ ದಿನ ಆಚರಿಸಲಾಯಿತು. ಪ್ರಾಂಶುಪಾಲ ಡಾಕ್ಟರ್ ಎಸ್.ವಿ. ಡಾಣಿ ಅವರು ಮಾತನಾಡಿ, ಯುವ ಜನರಲ್ಲಿ ಮಾದಕ ದ್ರವ್ಯಗಳ ಸೇವನೆ ಅಪಾಯಗಳ ಬಗ್ಗೆ ಅರಿವು ಮೂಡಿಸಿದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು ಹಾಗೂ ಇಳಕಲ್ ಶ್ರೀಮಠದ ಲಿಂಗೈಕ್ಯ ಡಾಕ್ಟರ್ ಮಹಾಂತ ಶ್ರೀಗಳು ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ನಾಂದಿ ಹಾಡಿದರು. ಅದರಂತೆ ನಿಡಶೇಸಿ ಶ್ರೀಮಠದ ಅಭಿನವ ಕರಿಬಸವೇಶ್ವರ ಸ್ವಾಮೀಜಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಚರಿಸಿ ಮಾದಕ ದ್ರವ್ಯಗಳನ್ನು ತಮ್ಮ ಜೋಳಿಗೆಯಲ್ಲಿ ಹಾಕಿಸಿಕೊಂಡು ವ್ಯಸನಿಗಳ ಮನ ಪರಿವರ್ತನೆಗೊಳಿಸುತ್ತಿದ್ದಾರೆ. ಯುವಜನತೆ ದುಶ್ಚಟಗಳಿಗೆ ಬಲಿಯಾಗದೆ ಸ್ವಾಸ್ಥ್ಯ ಸಮಾಜ, ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು. ಬಳಿಕ ನಶೆ ಮುಕ್ತ ಭಾರತ ಅಭಿಯಾನದ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರ ಸಂಘಟನೆಯ ಸಂಯೋಜಕ ಚಂದ್ರಶೇಖರ್ ಹಿರೇಮನಿ, ಬೋಧಕ ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿಗಳು ಹಾಜರಿದ್ದರು.
ಇವತ್ತು ನಮಗೆ ಜಿಲ್ಲೆಯ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯವರು ಒಂದು ಸುತ್ತೋಲೆಯನ್ನು ಹೊರಡಿಸಿ ಶಾಲಾ ಕಾಲೇಜುಗಳಲ್ಲಿ ಇವತ್ತು ನಶಾ ಮುಕ್ತ ದಿನಾಚರಣೆ ಆಚರಿಸಬೇಕು ಅಂತೇಳಿ ಅವರೊಂದು ಪ್ರತಿಜ್ಞಾ ವಿಧಿಯನ್ನ ಇಲ್ಲಿ ವಿದ್ಯಾರ್ಥಿಗಳು ಸ್ವೀಕರಿಸಬೇಕು. ಅದನ್ನ ಒಂದು ಅವರ ಆ್ಯಪ್ ಮೂಲಕ ಆ ಇಲಾಖೆಗೆ ಅಪ್ಲೋಡ್ ಮಾಡಬೇಕು ಅನ್ನುವಂಥದ್ದು ಇಲಾಖೆಯ ಆದೇಶ. ಹಾಗಾಗಿ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಆ ವಿಕಲಚೇತನ ಸಂಘಟನೆಯ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಕೋಆರ್ಡಿನೇಟರ್ ಚಂದ್ರು, ನಮಗೆ ಇಲ್ಲಿ ಅಂದ್ರೆ ಚಂದ್ರಶೇಖರ್ ಅಂತೇಳಿ ನಮ್ಮ ಹಳೆಯ ಬಿಕಾಂ ವಿದ್ಯಾರ್ಥಿ. ಹಾಗಾಗಿ ಅವರು ವಿಕಲಚೇತನರ ಕುರಿತು ಅವರ ಸ್ಕಾಲರ್ಶಿಪ್ ಸಂಬಂಧಪಟ್ಟಂಗೆ, ನಂತರ ಹಿರಿಯ ನಾಗರಿಕ ಸಂಬಂಧಪಟ್ಟಂತ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನ ಅವರೆಲ್ಲ ಪರಿಹರಿಸಿರ್ತಾರೆ. ಅದನ್ನ ಅರ್ಜಿ ಏನಿರ್ತಂದ್ರೆ ಇವ್ರ ಕೈಗೆ ಕೊಟ್ಟರು ಹೋಗಿ ಅವ್ರಿಗೆ ಮಂಜೂರು ಮಾಡಿಸ್ಕೊಡ್ತಾರೆ. ಎಷ್ಟೋ ಜನರಿಗೆ ತಂದಿಲ್ಲಿ ನಮ್ಗೆ ನಮ್ಮ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗಿ ಅವ್ರಿಗೆ ಅನುಕೂಲ ಮಾಡಿ ಕೊಡ್ತಿರ್ತಾರೆ. ಅವ್ರು ಇಲ್ಲಿ ಅಂತ ನಮ್ಮ ಕಾಲೇಜ್ ಎದುರುಗಡೆ ಇದೆ ಮನೆ. ಮತ್ತು ಅವ್ರ ತಂದೆಯವರೇ ನಮ್ಮ ಕಾಲೇಜಿನ ಕಾವಲುಗಾರರಾಗಿ ಸುಮಾರು ವರ್ಷ ಸೇವೆ ಸಲ್ಲಿಸಿದ್ರು. ಈಗ ಅವರ ಬ್ರದರ್ ಆ ಕೆಲಸ ಮಾಡ್ತಾರೆ. ಹಾಗಾಗಿ ನಮಗೆ ಈ ಸಂಸ್ಥೆಯಲ್ಲಿ ಈ ಕಾರ್ಯಕ್ರಮ ಇವತ್ತು ನಶಾ ಮುಕ್ತ ದಿನಾಚರಣೆ. ನಮಗೆಲ್ಲ ಗೊತ್ತಿರ್ಬೋದು ನಶೆ ಅಂದ್ರೆ ಏನು ಅಂತ. ಮತ್ತು ಬರುವಂತ ಏನು ಪದಾರ್ಥ ಯಾವುದೇ ನಾವು ಸ್ವೀಕರಿಸಲಿ ಅದು ನಶೆ ಅಂತೇಳಿ. ಅದು ನಮಗೆ ಗುಟ್ಕಾದಿಂದ ಹಿಡ್ಕೊಂಡು ಮಾದಕ ಪದಾರ್ಥ, ಅದು ಆಲ್ಕೋಹಾಲ್ ತಗೊಳ್ಳೋದಾಗ್ಲಿ, ಗಾಂಜಾ ಅಫೀಮ್ ಸೇವಿಸೋದಾಗ್ಲಿ, ಮತ್ತೊಂದು ಪದಾರ್ಥವನ್ನ ಈ ವಿದ್ಯಾರ್ಥಿ ಯುವ ಜನರು ಇವತ್ತು ಅದನ್ನ ಸ್ವೀಕರಿಸಿ ಎಷ್ಟೋ ಅನಾಹುತಗಳಿಗೆ ಇವತ್ತು ದಾರಿ ಆಗ್ತಿದೆ. ಅದಕ್ಕೆ ಅದನ್ನ ನಿಷೇಧಿಸಬೇಕು. ಅದನ್ನ ವಿದ್ಯಾರ್ಥಿ ಯುವ ಜನರಿಂದ ತೆಗೆದು ಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ಇವತ್ತೇನ್ ಮಾಡಿದಾರೆ ಅಂದ್ರೆ ಇಲಾಖೆ ಅವರಿಗೆ ಅರಿವನ್ನ ಉಂಟು ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಆಚರಿಸಿ ಅದರ ಒಂದು ವರದಿಯನ್ನ ಇಲಾಖೆಗೆ ನೀಡಬೇಕು. ಅದನ್ನ ಮತ್ತೆ ನಾವೇನಂತಂದ್ರ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಅದನ್ನು ತಲುಪಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಆ ಇಲಾಖೆಯ ಕೋಆರ್ಡಿನೇಟರ್ ಇಲ್ಲಿ ಅಂತ ಬಂದು ನಮ್ಮೊಂದಿಗೆ ಕಾರ್ಯಕ್ರಮವನ್ನ ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ, ನನ್ನೆಲ್ಲ ಸಿಬ್ಬಂದಿ ವರ್ಗಕ್ಕೆ, ವಿದ್ಯಾರ್ಥಿ ವೃಂದಕ್ಕೆ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಈ ಕಾರ್ಯಕ್ರಮದ ಔಚಿತ್ಯವನ್ನ ಕುರಿತು ತಾವು ತಿಳ್ಕೊಂಡು ಆಚರಿಸಿದ್ದೆ ಆದ್ರೆ ತಮ್ಮ ಬದುಕು ಹಸನವಾಗುತ್ತೆ. ಇದನ್ನೇ ಇವತ್ತು ಕಳೆದ ಒಂದು ವಾರಗಳ ಹಿಂದೆ ಆಗಸ್ಟ್ 1ರಂದು ವ್ಯಸನ ಮುಕ್ತ ದಿನಾಚರಣೆ ಅಂತೇಳಿ ನಮ್ಗೆ ಪಕ್ಕದಲ್ಲಿರ್ತಕ್ಕಂಥ ಇಳಕಲ್ ನಗರದ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು. ಅದರ ಉದ್ದೇಶ ಏನಂತಂದ್ರೆ ವಿದ್ಯಾರ್ಥಿ ಯುವಜನರಲ್ಲಿ ಯಾವುದೇ ಮಾದಕ ವಸ್ತುಗಳನ್ನ ಸೇವಿಸಬಾರ್ದು, ಮಾದಕ ವಸ್ತುಗಳನ್ನ ಸೇವಿಸಿದ್ರೆ ಅದಂದ್ರೆ ಆರೋಗ್ಯಕ್ಕೆ ಹಾನಿಕರ. ಆ ದಿಶೆಯಲ್ಲಿ ವ್ಯಸನ ಮುಕ್ತ ದಿನಾಚರಣೆಯನ್ನು ಕೂಡ ನಮ್ಮ ಕಾಲೇಜಿನಲ್ಲಿ ನಾವು ಅವತ್ತು ಭಾವಚಿತ್ರ ಪೂಜೆಯನ್ನು ಮಾಡಿ ಆಚರಿಸಿದ್ವಿ. ಅವರ ಉದ್ದೇಶ ಕೂಡ ಅದೇ. ಮತ್ತೆ ನಮಗೆ ಮಹಾತ್ಮ ಗಾಂಧೀಜಿಯವರು ಮದ್ಯಪಾನ ನಿಷೇಧ ಮಾಡಬೇಕು ಅಂತೇಳಿ ಅವತ್ತೇ ಅವರು ಹೋರಾಟ ಮಾಡಿದ್ರು. ಅಲ್ಲಿಂದ ಆರಂಭಗೊಂಡು ಇವತ್ತು ಅನೇಕ ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾವ. ಅದರಲ್ಲಿ ಮಹಂತಪ್ಪರ ಮಠ ಮಾಡುತ್ತೆ ವ್ಯಸನ ಮುಕ್ತ ಕಾರ್ಯಕ್ರಮಗಳನ್ನ. ಅಂದ್ರೆ ನಮ್ಮಲ್ಲಿ ಕೂಡ ಇವತ್ತು ನಿಡಿಶೇಷಿಯ ಕರಿಬಸವ ಶಿವಾಚಾರ್ಯರು ಪ್ರತಿ ಹಳ್ಳಿಗಳಿಗೆ ಅಡ್ಡಾಡಿ ನಿಮ್ಮ ಚಟಗಳನ್ನ ನನ್ನ ಜೋಳಿಗೆಗೆ ಹಾಕ್ರಿ ಅಂತೇಳಿ ಅವರು ಇವತ್ತು ಪಾದಯಾತ್ರೆಯನ್ನ ಸುಮಾರು ಒಂದು 25-30 ಹಳ್ಳಿಗಳಲ್ಲಿ ಇವತ್ತು ಮಾಡಿ ಆ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಕೂಡ ಜರುಗ್ತಾ ಇದೆ. ಹಾಗೆಯೇ ತಮ್ಗೆಲ್ಲ ಗೊತ್ತಿರ್ಬೋದು, ಧರ್ಮಸ್ಥಳ ಮಂಜುನಾಥ ಸ್ವಸಹಾಯ ಗುಂಪುಗಳವರು ಕೂಡ ವ್ಯಸನ ಮುಕ್ತ ದಿನಾಚರಣೆಯ ನಿಮಿತ್ತ ಅವ್ರು ಏನ್ ಮಾಡ್ತಾರಂದ್ರ ಮದ್ಯವರ್ಜನ ಶಿಬಿರಗಳನ್ನ ಏರ್ಪಡಿಸ್ತಾರ. ಅಂದ್ರೆ ಯಾರು ಕೂಡ ಅಂದ್ರ ಈ ಕುಡಿತಕ್ಕೆ ಒಳಗಾದಂತ ಇದ್ರು ಅಂತಾರೆ ಅಂತ ಕುಟುಂಬದವರಿಗೆ ತರಬೇತಿ ಕೊಟ್ಟು ಶಿಬಿರಗಳನ್ನ ನಡೆಸಿ ಅದರಿಂದ ಹೊರತಂದು ಹೊಸ ಬದುಕನ್ನು ಅವರು ಕಟ್ಟಿಕೊಳ್ಳಿ, ಅವರ ಜೀವನ ಉತ್ತಮವಾಗ್ಲಿ ಅಂತೇಳಿ ಆ ಸಂಘ ಸಂಸ್ಥೆಗಳು ಇವತ್ತು ಬೇರೆ ಬೇರೆ ಕೇಂದ್ರಗಳಲ್ಲಿ ಇವತ್ತು ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಜನ ಸರ್ಕಾರ ಕೂಡ ಇವತ್ತು ಇಂಥ ಮಾದಕ ವಸ್ತುಗಳಿಂದ ವಿದ್ಯಾರ್ಥಿ ಯುವಜನರು ದೂರ ಇರಬೇಕು, ಅವರ ಬದುಕು ಆರೋಗ್ಯಪೂರ್ಣ ಆಗ್ಬೇಕು, ಅದಕ್ಕೆ ಬಲಿಯಾಗಿ ಒಂದು ಅಮೂಲ್ಯವಾದಂತಹ ಜೀವನವನ್ನ ಹಾಳು ಮಾಡ್ಕೊಳ್ಬಾರ್ದು. ಆ ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಈ ಇಲಾಖೆ ಹಮ್ಮಿಕೊಂಡಿದ್ದು, ಇಲಾಖೆಯ ಪರವಾಗಿ ಇಲ್ಲಿ ನಂತರ ನಾವು ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತ ಪ್ರತಿಜ್ಞಾ ವಿಧಿಯನ್ನ ನಮ್ಮ ಕಾಲೇಜಿನ NSS ಸಂಯೋಜಕರಾದಂತ ಶ್ರೀಯುತ ಭೋಜರಾಜ್ ಎಸ್ ಸರ್ ಅವರು ಆ ಪ್ರತಿಜ್ಞಾ ವಿಧಿಯನ್ನ ಇಲ್ಲಿ ಬೋಧಿಸ್ತಾರೆ. ಹಾಗಾಗಿ ದಯಮಾಡಿ ಎಲ್ಲರೂ ತಮ್ಮ ಕೈಯನ್ನ ಮುಂದೆ ಮಾಡಿ ಆ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಬೇಕು ಅಂತೇಳಿ ತಮ್ಮಲ್ಲಿ ಕೋರ್ಕೊಳ್ತೀನಿ. ಸರ್, ದಯಮಾಡಿ ಈ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಬೇಕು ಅಂತೇಳಿ ಕೋರ್ಕೊಳ್ತೀನಿ.
ಆಯ್ತು.
ಅದು ಕಟ್ ಮಾಡಿ ನೋಡಿ.
ಅದೇ ರೀತಿ ತಾಲೂಕಿನ ಹುಲ್ಗೇರಿಯ RB Patil ಪ್ರೌಢಶಾಲೆಯಲ್ಲಿ ನಶೆ ಮುಕ್ತ ಭಾರತ ಅಭಿಯಾನದ ಪ್ರತಿಜ್ಞಾ ವಿಧಿಯನ್ನು ವಿದ್ಯಾರ್ಥಿಗಳು ಸ್ವೀಕರಿಸುವ ಮೂಲಕ ನಶಾ ಮುಕ್ತ ಭಾರತ ದಿನ ಆಚರಿಸಿದರು. ಮುಖ್ಯೋಪಾಧ್ಯಾಯ SH Bilgi ಅವರು ಮಾತನಾಡಿ, ಹಲವು ಯುವಕರು ನಶೆ ಅಥವಾ ಮತ್ತು ಭರಿಸುವ ಅಪಾಯಕಾರಿ ಪದಾರ್ಥಗಳಿಗೆ ದಾಸರಾಗುತ್ತಿದ್ದಾರೆ. ಇದರಿಂದ ಅವರ ಆರೋಗ್ಯ ಹಾಳಾಗುವುದಷ್ಟೇ ಅಲ್ಲದೆ ದೇಶದ ಅಭಿವೃದ್ಧಿಯು ಕುಂಠಿತವಾಗುತ್ತಿದೆ. ಯುವಜನತೆಯೇ ದೇಶದ ಶಕ್ತಿ ಎಂಬುದನ್ನು ಅರಿಯಬೇಕು, ದುಶ್ಚಟಗಳಿಂದ ದೂರವಿರಬೇಕು, ದೇಶಭಕ್ತಿ ದೇಶಾಭಿಮಾನ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಹುಲಿಗೇರಿ ಗ್ರಾಮ ಪಂಚಾಯಿತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತೆ ರೇಣುಕಾ ಪಾಟೀಲ್ ಅವರು ನಶಾಮುಕ್ತ ಭಾರತ ಅಭಿಯಾನದ ಉದ್ದೇಶ ತಿಳಿಸಿದರು. ಬಳಿಕ ಶಿಕ್ಷಕಿ ಗೀತಾ ಎಚ್ ಅವರು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಅನಿಲ್ ಕುಮಾರ್ ಬಾರಡ್ಡಿ, ಮಂಜುನಾಥ್ ಗೌಡರ್, ಮೈಲಾರಪ್ಪ SH, Chandrashekhar Vaddodagi ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮುಕ್ತರಾಗುತ್ತೇವೆ.
ಮುಕ್ತರಾಗುತ್ತೇವೆ. ಏಕೆಂದರೆ ಬದಲಾವಣೆ
ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು.
ನಮ್ಮಿಂದಲೇ ಪ್ರಾರಂಭವಾಗಬೇಕು.
ಆದ್ದರಿಂದ ನಾವೆಲ್ಲರೂ ಸೇರಿ ನಮ್ಮ ಕೊಪ್ಪಳ ಜಿಲ್ಲೆಯನ್ನು
ಆದ್ದರಿಂದ ನಾವೆಲ್ಲರೂ ಸೇರಿ ನಮ್ಮ ಕೊಪ್ಪಳ ಜಿಲ್ಲೆಯನ್ನು
ಮಾದಕ ವ್ಯಸನ ಮುಕ್ತಗೊಳಿಸಲು
ಮಾದಕ ವ್ಯಸನ ಮುಕ್ತಗೊಳಿಸಲು
ದೃಢ ನಿರ್ಧಾರ ಕೈಗೊಳ್ಳೋಣ.
ದೃಢ ನಿರ್ಧಾರ ಕೈಗೊಳ್ಳೋಣ.
ನನ್ನ ದೇಶವನ್ನು
ನನ್ನ ದೇಶವನ್ನು
ಮಾದಕ ದ್ರವ್ಯ ಮುಕ್ತಗೊಳಿಸಲು
ಮಾದಕ ದ್ರವ್ಯ ಮುಕ್ತಗೊಳಿಸಲು
ನನ್ನ ಸಾಮರ್ಥ್ಯಕ್ಕನುಗುಣವಾಗಿ
ನನ್ನ ಸಾಮರ್ಥ್ಯಕ್ಕನುಗುಣವಾಗಿ
ಸಾಧ್ಯವಿರುವ ಎಲ್ಲವನ್ನೂ
ಸಾಧ್ಯವಿರುವ ಎಲ್ಲವನ್ನು ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.